ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ರಾಷ್ಟ್ರೀಯ ಹೆದ್ದಾರಿಗಾಗಿ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಂಡಿದ್ದು ಗರಿಷ್ಠ ದರ ನಿಗದಿ ಮಾಡದಿದ್ರೆ ಎಲ್ಲ ರೈತರನ್ನ ಒಗ್ಗೂಡಿಸಿ ಡಿಸಿ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿ ಜಿಲ್ಲಾಧಿಕಾರಿಗೆ ಮನವಿ. ಕುವೆಂಪು ಅವರಿಗೆ ಕುವೆಂಪುರವರೇ ಸಾಟಿ, ಅವರನ್ನ ಮೀರಿಸುವ ಸಾಹಿತ್ಯದ ಭಂಡಾರ ಯಾರಿಂದಲೂ ಸಾಧ್ಯವಿಲ್ಲ, ಶಾಸಕ ಸಿಎನ್ ಬಾಲಕೃಷ್ಣ ಶ್ಲಾಘನೆ. ಮತ್ತು ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ರಾಷ್ಟ್ರೀಯ ಹೆದ್ದಾರಿಗಾಗಿ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಂಡಿದ್ದು ಗರಿಷ್ಠ ದರ ನಿಗದಿ ಮಾಡದಿದ್ದರೆ ಎಲ್ಲ ರೈತರನ್ನ ಒಗ್ಗೂಡಿಸಿ ಡಿಸಿ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ಸಂತ್ರಸ್ತರು ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಸನದಿಂದ ಹುಳಿಯಾರು ರಸ್ತೆಗಾಗಿ ಭೂಸ್ವಾಧೀನ ಮಾಡಲಾಗುತ್ತಿದ್ದು, ದುದ್ದ ಹೋಬಳಿ ಹಾಗೂ ಶಾಂತಿಗ್ರಾಮ ಹೋಬಳಿಯ ರೈತರು ಸಂತ್ರಸ್ತರಾಗಿದ್ದು ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿಗಳ ಬಳಿ ಬರಲಾಗಿದೆ ಎಂದರು. ಈ ಪ್ರಕಾರ ಒಂದು ಗುಂಟೆಗೆ ಏಳು ಸಾವಿರದ ನೂರು ರೂಪಾಯಿಗಳನ್ನ ನಿಗದಿ ಮಾಡಲಾಗಿದೆ. ಅದನ್ನ ಫ್ಯಾಕ್ಟರ್ ಎರಡು ಎಂದು ಹೇಳಿ ಪ್ರೋತ್ಸಾಹಧನ ಎಂದು ಸೇರಿ ಒಟ್ಟು ನಾಲ್ಕು ಪಟ್ಟಿನಂತೆ ಒಂದು ಗುಂಟೆಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳನ್ನ ರೈತರ ಬಳಿ ಖರೀದಿ ಮಾಡಲು ಸರ್ಕಾರದ ಪರವಾಗಿ ಮಾಡಿ ರೈತರನ್ನ ಹೊರಗಿಟ್ಟು ಮೋಸ ಮಾಡುತ್ತಿದ್ದಾರೆ ಎಂದು ದೂರಿದರು. ಎಲ್ಲಿ ಅಂಡರ್ ಪಾಸ್ ಆಗಬೇಕು? ಇಲ್ಲಿ ಬಂದಿರುವವರೆಲ್ಲ ಮೇಜರ್ ತೆಂಗಿನ ಮರ ಮುಖ್ಯ. ಕೆಲವರದು ಊರುಗಳೇ ಇಬ್ಬಾಗವಾಗುತ್ತಿದೆ, ಕೊಳವೆ ಬಾವಿ ಹೋಗುತ್ತಿದೆ, ಮನೆಯೇ ಭೂಸ್ವಾಧೀನಕ್ಕೆ ಹೋಗುತ್ತಿದ್ದು, ಆದರೆ ಯಾವ ದರ ಫಿಕ್ಸ್ ಮಾಡಲಾಗಿದೆ ಎಂಬುದರ ಬಗ್ಗೆ ಅಧಿಕಾರಿಗಳು ಯಾವ ಮಾಹಿತಿಯನ್ನ ನೀಡಿರುವುದಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು.
ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲಿ ನಮ್ಮ ದುದ್ದ ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ಜಮೀನೇನು ಅಕ್ವೈರ್ ಆಗಿದೆ, ಆ ಜಮೀನುಗಳ ಬೆಲೆ ಇವತ್ತಿನ ಮಾರ್ಕೆಟ್ ರೇಟು ಈ ಇವತ್ತಿನ ಮಾರ್ಕೆಟ್ ರೇಟೇ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಕುಂಟೆ ನಡೀತಾ ಇದೆ. ಅಂಥ ಜಮೀನನ್ನು ಐವತ್ತು ಸಾವಿರ ಕೊಡಿ, ನಲವತ್ತು ಸಾವಿರ ಕೊಡಿ ಅಂತ ಹೇಳ್ಬಿಟ್ಟು ಈಗ ಹೆದ್ದಾರಿ ಪ್ರಾಧಿಕಾರದವರು ಬಂದು ಇವೆಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಇಡೀ ನಮ್ಮ ಈ ನಮ್ಮ ಏರಿಯಾ ಜನ ಎಲ್ಲ ಒಗ್ಗಟ್ಟಾಗಿ ಯಾವುದೇ ಕಾರಣಕ್ಕೂ ರಸ್ತೆ ಕೊಡಲ್ಲ, ನೀವು ರಸ್ತೆ ಮಾಡೋದೇ ಬೇಡ, ನಮಗೆ ನಮಗೆ ಅದ್ರ ಅನ ಅದರಲ್ಲಿ ನಮ್ಗೆ ಇದ್ದ ಅನುಕೂಲ ಅನಾನುಕೂಲ ಬೇರೆ ವಿಚಾರ. ಕೊಡಂಗಿದ್ರೆ ನ್ಯಾಯಸಮ್ಮತವಾದ ಬೆಲೆ ಕೊಟ್ಟು ಕೊಂಡ್ಕೊಳ್ಳಿ, ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೆ ರಸ್ತೆನ ಕೊಡಲ್ಲ. ನಾವು ರಸ್ತೆ ಪರವಾಗಿ ಚಳುವಳಿನ ಓಡಿಸ್ತೀವಿ, ರಸ್ತೆ ಮಾಡೋಕ್ಕೆ ಬಿಡೋದಿಲ್ಲ. ನಮ್ಗೆ ನ್ಯಾಯವಾಗಿ ಇರ್ತಕ್ಕಂಥ ಬೆಲೆನ ಕೊಟ್ಟರು ಮಾತ್ರ ನಾವು ರೈತರೆಲ್ಲರೂ ಕೂಡ ನಾವು ಒಮ್ಮತ ತೀರ್ಮಾನಕ್ಕೆ ಬರ್ತೀವಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ರಸ್ತೆ.
ಇದೇ ವೇಳೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಮಾಯಸಂದ್ರದ ಚಂದ್ರೇಗೌಡ, ದುದ್ದ ಗ್ರಾಮದ ಶಂಕರ್ ಹಾಗೂ ಇನ್ನು ಮುಂತಾದ ಗ್ರಾಮಸ್ಥರು ಹಾಜರಿದ್ದರು. ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ನಡೆಸಲಾಯಿತು. ಬೇಲೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದೆ ಬಡವರ ರಕ್ತ ಹೀರುವ ಕೆಲಸವನ್ನ ವೈದ್ಯಾಧಿಕಾರಿಗಳು ಮಾಡುತ್ತಿದ್ದಾರೆ. ಅಲ್ಲದೆ ರಕ್ತ ಪರೀಕ್ಷಾ ಕೇಂದ್ರವಿದ್ದರೂ ಹೊರಗಿನ ಪರೀಕ್ಷಾ ಕೇಂದ್ರಗಳಿಗೆ ಬರೆಯುತ್ತಿದ್ದಾರೆ. ಜನರಿಕ್ ಔಷಧಿ ಅಂಗಡಿ ಇದ್ದರೂ ಆಸ್ಪತ್ರೆ ಎದುರು ಮೆಡಿಕಲ್ಗಳಿಗೆ ಬರೆಯುತ್ತಾರೆ. ಡಿ ದರ್ಜೆ ನೌಕರರು ರೋಗಿಗಳ ಜೊತೆ ಅಸಭ್ಯ ವರ್ತನೆಯಿಂದ ನಡೆದುಕೊಳ್ಳುವುದರ ಜೊತೆಗೆ ಅವರ ಮೇಲೆ ಹಲ್ಲೆಯನ್ನು ಕೂಡ ನಡೆಸಿರುವ ಪ್ರಸಂಗ ನಡೆದಿದೆ. ಆಸ್ಪತ್ರೆಯಲ್ಲಿರುವ ಹಾಸಿಗೆಗಳು ತುಂಬಾ ಗಲೀಜಾಗಿದ್ದು ರೋಗಿಗಳು ಅಸಹ್ಯ ಪಡುವಂತಾಗಿದೆ. ಡೆಂಗ್ಯೂ ಕಾಯಿಲೆ ಪರೀಕ್ಷೆ ಕೇಂದ್ರದಲ್ಲಿ ಒಬ್ಬ ರೋಗಿಗೆ ಸುಮಾರು ಮುನ್ನೂರರಿಂದ ಒಂಬೈನೂರು ರೂಪಾಯಿ ತನಕ ಹಣ ಆಗುತ್ತಿದೆ ಎಂದು ಹೇಳುತ್ತಾರೆ. ಸರ್ಕಾರಿ ಆಸ್ಪತ್ರೆ ಇರುವುದು ಬಡವರಿಗಾಗಿ, ಆದರೆ ಇಲ್ಲಿ ಹಣ ಸುಲಿಗೆ ಹಾಗೂ ಔಷಧಿ ಕಮಿಷನ್ ಪಡೆಯಲು ದಾರಿ ನೋಡಿಕೊಂಡಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರೂ ಸ್ಥಳೀಯ ಶಾಸಕರು ಗಮನ ಹರಿಸುತ್ತಿಲ್ಲ. ವೈದ್ಯಾಧಿಕಾರಿಗೂ ಬೇಲೂರಿನಲ್ಲಿ ತಂಗಲು ಮನಸ್ಸು ಮಾಡುತ್ತಿಲ್ಲ. ಮಧ್ಯಾಹ್ನದ ಸಮಯದಲ್ಲಿ ಎಂತಹ ರೋಗಿ ಬಂದರೂ ಮುಖ್ಯದ್ವಾರವನ್ನ ಬಂದ್ ಮಾಡಿರುತ್ತಾರೆ. ಕೇಳಿದರೆ ಸ್ವಚ್ಛತೆ ನಡೆಯುತ್ತಿದೆ ಎಂದು ಕಾರಣ ಹೇಳುತ್ತಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ದು ಅದನ್ನ ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತಿದೆ ಎಂದು ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಭೋಜೇಗೌಡ ಎಚ್ಚರಿಕೆ ನೀಡಿದರು.
ಮುಂಜಾಗ್ರತೆಯನ್ನ ಇದುವರೆಗೂ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ತಗೊಂಡಿಲ್ಲ ಇವರು. ಅದಕ್ಕೋಸ್ಕರವಾಗಿ ಲ್ಯಾಬ್ ಇದೆ, ಲ್ಯಾಬಲ್ಲಿ ಯಾರು ಬರಿತಾ ಟೆಸ್ಟ್ ಮಾಡ್ತಾ ಇಲ್ಲ, ಎಲ್ಲ ಹೊರಗಡೆಗೆ ಬರೀತಿದ್ದಾರೆ. ಏನು ಅಂತ ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಇಲ್ಲ, ಭುವನೇಶ್ವರಿ ಲ್ಯಾಬು ಇಲ್ಲ ಇನ್ನೊಂದು ಲ್ಯಾಬು. ಆಮೇಲೆ ಸಣ್ಣ ಪುಟ್ಟ ಒಂದು ಕಾಯಿಲೆ ಬಿದ್ದು ಬರಲಿ ಸಿಟಿ ಸ್ಕ್ಯಾನಿಗೆ ಬರೀತಾರೆ, ಹಾಸನಿಗೆ ಕರ್ಕೊಂಡು ಹೋಗಿ ಅಂತೇಳಿ. ತಲೆ ಬರೀ ಒಂದು ತರ್ಚಿದ್ರು ಸಿಟಿ ಸ್ಕ್ಯಾನ್. ಇವೆಲ್ಲ ಬಹಳ ಗ್ಯಾಂಬ್ಲಿಂಗ್ ನಡೀತಾ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇದ್ರ ಬಗ್ಗೆ ನಾವು ಶಾಸಕರ ಗಮನ ಹರಿಸ್ಬೇಕು. ಆಕ್ಚುಲಿ ಇಲ್ಲಿ ಶಾಸಕರು ಯಾಕೋ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಏನು ಹಾಸ್ಪಿಟಲ್ ಕಡೆ ಬಂದಿದಾರೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಒಂದು ಡೆಂಗ್ಯೂ ಇಂಜೆಕ್ಷನ್ಗೆ ರಕ್ತ ಪರೀಕ್ಷೆ ಮಾಡಿದ್ರೆ ಒಂಬೈನೂರಿಂದ ಸಾವಿರ ರೂಪಾಯಿ ಆಗುತ್ತೆ ಹೊರಗಡೆ. ಈಗ ಇಲ್ಲಿಗೆ ಬಂದಂತ ಪೇಷಂಟಿಗೆ ಬಂದ ತಕ್ಷಣ ಹೇಳ್ ಕಳಿಸ್ತಾರೆ, ಏನು ಅವ್ರು ನೋಡಂಗಿಲ್ಲ, ಬ್ಲಡ್ ಟೆಸ್ಟ್ ಮಾಡಿಸ್ಕೊ ಬನ್ನಿ ಅಂತ. ಹೊರಗಡೆಯಿಂದ ಬರೋ ಅಂತ ಪೇಷಂಟು ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ದುಡ್ಡು ಇಟ್ಕೊ ಬರ್ತಾರ. ಎಲ್ಲ ಕೂಲಿ ಕಾರ್ಮಿಕರು ಹೆಚ್ಚಿಗೆ ಇರೋ ಅಂತ ನಮ್ಮ ತಾಲೂಕಲ್ಲಿ ನೂರ ಇನ್ನೂರು ರೂಪಾಯಿ ಇಟ್ಕೊ ಬಂದಿರ್ತಾರೆ. ಬ್ಲಡ್ ಟೆಸ್ಟಿಗೆ ಬರ್ದ್ಬಿಟ್ಟು ಹೊರಗಡೆ ಟೆಸ್ಟ್ ಮಾಡಿಸ್ಕೊ ಬರ್ರಿ, ಅಲ್ಲೇ ತನಕ ನೋಡಲ್ಲ ಕಣ್ರಿ ಅಂತೇಳಿ ಬೇಜವಾಬ್ದಾರಿ ಉತ್ತರ ಕೊಟ್ರೆ ಅವ್ರು ಹೋಗಿ ಎಲ್ಲಿ ಟೆಸ್ಟ್ ಮಾಡ್ಸೋದು? ಯಾವ ಬೆಡ್ಡು ದಿಂಬುಗಳು ಹೆಚ್ಚು ಕಡಿಮೆ ಹಾಸ್ಪಿಟ್ಲ್ ಓಪನ್ ಆದಾಗ ತಂದವ ಏನೋ ಗೊತ್ತಿಲ್ಲ, ಕಿತ್ತು ಎಲ್ಲ ಹೋಗಿದಾವೆ. ಅದಕ್ಕಾಗಿ ಬೇಕಾದಷ್ಟು ಸಾವಿರಾರು ರೂಪಾಯಿ ದುಡ್ಡು ಬರುತ್ತೆ, ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಆದ್ರೂ ಇದುವರೆಗೂ ಯಾವ ಬೆಡ್ ಹೊಸ ಬೆಡ್ಗಳು ಎಲ್ಲೂ ನೋಡ್ಲೇ ಇಲ್ಲ ನಾವು. ಒಳಗಡೆ ತಿರ್ಗಾಡಿ ನೋಡಿದ್ರೆ ಒಂದೇ ಒಂದು ಹೊಸ ಬೆಡ್ ಇಲ್ಲ, ಒಂದು ದಿಂಬಿಲ್ಲ. ಮತ್ ಬರೋ ದುಡ್ಡೆಲ್ಲ ಏನ್ ಮಾಡ್ತಿದ್ದಾರೆ ಇವರು ಇಲ್ಲಿ? ಇನ್ನ ಯಾವುದೇ ವೈದ್ಯಾಧಿಕಾರಿ.
ಪ್ರತಿಭಟನೆಯಲ್ಲಿ ಕರವೇ ತಾಲೂಕು ಉಪಾಧ್ಯಕ್ಷ ಜಯಪ್ರಕಾಶ್, ಅರುಣ್ ಸಿಂಗ್, ರಾಘವೇಂದ್ರ ಹೊಳ್ಳ, ಗಣೇಶ್, ಹುಸೇನ್ ಕುಮಾರ್, ಕಾರ್ಯದರ್ಶಿ ಕಾರ್ತಿಕ್, ನಗರಾಧ್ಯಕ್ಷ ರಾಕೇಶ್, ದೀಪು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕುವೆಂಪು ಅವರಿಗೆ ಕುವೆಂಪುರವರೇ ಸಾಟಿ, ಅವರನ್ನ ಮೀರಿಸುವ ಸಾಹಿತ್ಯದ ಭಂಡಾರ ಯಾರಿಂದಲೂ ಸಾಧ್ಯವಿಲ್ಲ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಶ್ಲಾಘಿಸಿದರು. ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ನಡೆದ ಕುವೆಂಪುರವರ ನೂರ ಹತ್ತೊಂಬತ್ತನೇ ಜಯಂತ್ಯೋತ್ಸವದ ಅಂಗವಾಗಿ ಕುವೆಂಪು ನುಡಿತೋರಣ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಜೀವನದಲ್ಲಿ ಒಂದು ಬಾರಿಯಾದರೂ ಕುಪ್ಪಳ್ಳಿಗೆ ತೆರಳಿ ಕುವೆಂಪು ಅವರ ಮನೆ ಹಾಗೂ ಅವರ ಜೀವನ ಶೈಲಿ ಹೇಗೆ ನಡೆಸುತ್ತಿದ್ದರು ಎಂಬುದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ಈಗಿನ ಕಾಲದವರು ಬರವಣಿಗೆಗೆ ಹೆಚ್ಚು ಆದ್ಯತೆ ನೀಡಬೇಕು. ಅಂದಿನ ಕಾಲದಲ್ಲಿ ಅಂಚೆ ಚೀಟಿಯಲ್ಲಿ ಸ್ನೇಹಿತರ ಯೋಗಕ್ಷೇಮ ವಿಚಾರಿಸುತ್ತಿದ್ದೆವು. ಆದರೆ ಈಗೆಲ್ಲ ವಾಟ್ಸಪ್ನಲ್ಲಿ ಫೋಟೋ ಕಳುಹಿಸಿ ಸುಮ್ಮನಾಗುವ ಘಟ್ಟಕ್ಕೆ ಬಂದು ತಲುಪುವಂತಾಗಿದೆ. ಮಕ್ಕಳು ಮೊಬೈಲ್ನಲ್ಲಿ ಹೆಚ್ಚು ಸಮಯವನ್ನು ಕಳೆಯದೆ ಗ್ರಂಥಾಲಯಗಳಲ್ಲಿ ಓದುವ ಅಭ್ಯಾಸವನ್ನು ಇಟ್ಟುಕೊಳ್ಳಬೇಕು. ಪಾರ್ಕ್, ಸಿನಿಮಾ ಅಂತ ಸಮಯವನ್ನು ಹಾಳು ಮಾಡಿಕೊಳ್ಳದೆ ಉತ್ತಮ ಭವಿಷ್ಯವನ್ನು ಕಟ್ಟಿಕೊಂಡು ನಾಡಿಗೆ ಕೀರ್ತಿ ತರುವ ಕೆಲಸ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನ ಹೇಳಿದರು.
ಕೂಡ ಅಷ್ಟೇ ಮುಖ್ಯ ಅಂತ ನಾನು ಭಾವಿಸಿದೆ. ಪುಸ್ತಕದ ಅಭಿರುಚಿಯನ್ನು ಬೆಳೆಸ್ಕೊಳ್ಳಿ, ಓದುವಿನ ಅಭಿರುಚಿಯನ್ನು ಬೆಳೆಸ್ಕೊಳ್ಳಿ, ವ್ಯಾಕರಣಬದ್ಧವಾದಂಥ ಕನ್ನಡಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡಿ. ಏಕೆಂದರೆ ಇಂಗ್ಲೀಷು ಮುಖ್ಯ, ಹಿಂದಿನೂ ಮುಖ್ಯ, ರಾಷ್ಟ್ರಭಾಷೆ ನಮ್ಮದು, ಅದ್ರ ಬಗ್ಗೆ. ಆದರೆ ಮಾತೃಭಾಷೆಗೆ ಯಾವುದು ಕೂಡ ಚ್ಯುತಿ ಬರ್ದಂಗೆ ನಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಏನೋ ನಾಲ್ಕು ಲೈನಲ್ಲಿ ಇಂಗ್ಲೀಷ್ ಮಾತಾಡಿಬಿಟ್ರೆ ಬೆನ್ ತಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಕನ್ನಡನ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ ಅಂದರೆ ಅದನ್ನು ಎಷ್ಟು ಜನ ಬೆನ್ ತಡ್ತಾರೆ ಅನ್ನೋದನ್ನು ನಾವು ಖುಷಿ ಪಡಬೇಕು. ಸ್ಪಷ್ಟತೆ ಇರಬೇಕು. ನಾನು ನಿಮ್ಗೆ ಹೇಳ್ತಕ್ಕಂಥದ್ದಷ್ಟೇ, ವ್ಯಾಕರಣಬದ್ಧವಾದಂಥ ಕನ್ನಡಕ್ಕೆ ದಯಮಾಡಿ ಆದ್ಯತೆಯನ್ನು ಕೊಡಿ. ಪತ್ರಗಳು ಬರೀತಕ್ಕಂಥ ನಿಂತೋಗಿದ್ದಾವೆ ಮೊಬೈಲ್ ಬಂದ ಮೇಲೆ. ಮೊದಲು ಇನ್ಲ್ಯಾಂಡ್ ಲೆಟರ್, ನಾನು ಕ್ಷೇಮ, ನಿಮ್ಮ ಕ್ಷೇಮಕ್ಕೆ ಕಾಗದ ಬರೀರಿ ಅಂತ ಬರೆಯೋರು. ಈಗೆಲ್ಲ ಮೊಬೈಲಲ್ಲೇ ಕ್ಷೇಮ.
ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸುಬ್ಬು ಹೊಲೆಯ, ಸಾಹಿತಿ ಡಾಕ್ಟರ್ ಶ್ವೇತಾ ಮಡಪ್ಪಾಡಿ, ಜಿಲ್ಲಾಧ್ಯಕ್ಷ ಮಲ್ಲಿಗೆ ಸುಧೀರ್, ಡಾಕ್ಟರ್ ಭಾರತಿ ನಾಗೇಶ್, ಸೋಮಶೇಖರ್, ಗಜಾನನ ಮನೋಹರ್, ಮಹದೇವ್, ಜಯರಾಮ್, ಜಗದೀಶ್ ಇನ್ನಿತರರು ಹಾಜರಿದ್ದರು. ಈಗ ಜಾಹೀರಾತು.
Ooh wee, yes Lord, I be, we gone, that's we, stay low, I feel, yes Lord, I be.
Bhima brilliance diamond jewellery ಫೆಸ್ಟಿವಲ್ಗೆ ತಯಾರಾಗಿ ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ.
ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ.
Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಲ್ಲಿ ಇಯರ್ಬಡ್ಸ್ ಮತ್ತು Bluetooth neck band. Hi, hello, ನಮಸ್ಕಾರ ಹಾಸನ. ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ ಮೂವತ್ತು ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ ಎಂಟುನೂರ ಐವತ್ತು ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ ಇಪ್ಪತ್ತು ಸಾವಿರ ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, ಮೂವತ್ತು ಸಾವಿರ ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂತಹ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ. ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ಹಾಸನದಲ್ಲಿ ಪ್ರಥಮ ಬಾರಿಗೆ ಬೃಹತ್ ಕ್ರೋಕರಿ ಮಾರಾಟ ಮೇಳ. ಐವತ್ತು ಸಾವಿರಕ್ಕೂ ಹೆಚ್ಚು ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂಪೋರ್ಟ್ ಮತ್ತು ಇಂಡಿಯಾ ಕ್ರೋಕರಿಗಳು ಒಂದು ಕೆಜಿಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಗಳು ಮಾತ್ರ. ಮೈಕ್ರೋವೇವ್ಗೆ ಸಂಬಂಧಿಸಿದ ಗ್ಲಾಸ್ ಮತ್ತು ಪ್ಲಾಸ್ಟಿಕ್ ವಸ್ತುಗಳು, ಥೈಲ್ಯಾಂಡ್, ಫ್ರಾನ್ಸ್, ಜರ್ಮನಿಯ ಗ್ಲಾಸ್ವೇರ್, ಫ್ಯಾನ್ಸಿ ಪ್ಲಾಸ್ಟಿಕ್ ವಸ್ತುಗಳು, ಬೋನ್ ಚೈನಾ ಪಿಂಗಾಣಿ ಮತ್ತು ಗ್ಲಾಸ್ ವಸ್ತುಗಳು, hundred percent food grade pure ಮೆಲಮೈನ್ಗಳು up to fifty percent ಡಿಸ್ಕೌಂಟ್ನಲ್ಲಿ ಈಗ ನಿಮ್ಮ ಹಾಸನದಲ್ಲಿ ಲಭ್ಯ. ಐವತ್ತು ಸಾವಿರ ಮೇಲ್ಪಟ್ಟ ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇದು ಸೀಮಿತ ಅವಕಾಶ. ಇಂದೇ ಭೇಟಿ ನೀಡಿ ಶಂಕರಮಠ ಹಾಲ್, ಶಂಕರಮಠ ರಸ್ತೆ, ಕೆಆರ್ಪುರಂ, ಹಾಸನ. ಹಾಸನದಲ್ಲಿ ಪ್ರಥಮ ಬಾರಿಗೆ ಬೃಹತ್ ಕ್ರೋಕರಿ ಮಾರಾಟ ಮೇಳ. ಶಂಕರಮಠ ರಸ್ತೆ, ಕೆಆರ್ಪುರಂ, ಹಾಸನ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ದ್ವಾರಕನಗರ ಬಡಾವಣೆಯ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದ ಸದಸ್ಯರಿಗೆ ಸಂಘದ ವತಿಯಿಂದ ಸದಸ್ಯರ ಸಮ್ಮುಖದಲ್ಲಿ ಹಂಚಿಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಕೆಎಂ ಶ್ರೀನಿವಾಸ್ ಮಾತನಾಡಿ, ಸಂಘದ ಏಳಿಗೆಯ ಬಗ್ಗೆ ಪಾರದರ್ಶಕವಾಗಿ ನಿವೇಶನಗಳನ್ನು ಸದಸ್ಯರಿಗೆ ಸಂಘದ ಪಾತ್ರ ಮುಖ್ಯವಾಗಿದೆ. ನಾವು ನಮ್ಮ ಸದಸ್ಯರಿಗೆ ಕೈಗೆ ಎಟುಕುವ ಬೆಲೆಯಲ್ಲಿ ನ್ಯಾಯಯುತವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡುತ್ತಾ ಬಂದಿದ್ದೇವೆ. ಮುಂದೆ ನಿಮ್ಮೆಲ್ಲರ ಸಹಕಾರ ನಮ್ಮ ಸಂಘದ ಮೇಲೆ ಇರಲಿ. ನಿಮ್ಮೊಂದಿಗೆ ನಮ್ಮ ಸಂಘ ಸದಾ ಇರುತ್ತಿದೆ ಎಂದರು.
ನಾವಿನ್ನೂ ಏಳು ಸೈಟನ್ನ ಪೆಂಡಿಂಗ್ ಇಟ್ಟೇ ಆಯ್ಕೆ ಮಾಡ್ತಿದ್ವಿ. ಯಾಕೆಂದರೆ ಕೆಲವು ಏನಾಗುತ್ತೆ, ಸೈಟ್ಗಿಂತ ಜಾಸ್ತಿ ಅಪ್ಲಿಕೇಶನ್ ಕಾಲ್ ಮಾಡ್ತಾರೆ. ನಾವು ಆಯ್ಕೆ ಮಾಡಿಲ್ಲ. ಸೈಟ್ ಜಾಸ್ತಿ ಇದೆ, ಅಪ್ಲಿಕೇಶನ್ ಕಡಿಮೆ ಇದೆ. ಉಳಿದ್ರ ಸೈಟ್ನ ನೆಕ್ಸ್ಟ್ ನಾಳೆಯಿಂದ ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿಗೆ ಫಿಕ್ಸ್ ಮಾಡಿ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ. ಅವ್ರ ರೇಟ್ ಅವ್ರು ಮಾರ್ತಾರೆ, ನಮ್ಮ ರೇಟ್ನ ನಾವು ನಮ್ಮ ಸೊಸೈಟಿ ಕಡೆ.
ಈ ಸಂದರ್ಭದಲ್ಲಿ ಕೋಆಪರೇಟಿವ್ ಸೊಸೈಟಿಯ ಪರಮೇಶ್, ವಿಶ್ವನಾಥ್, ಸತೀಶ್, ಯತೀಶ್ ಇನ್ನೂ ಹಲವು ನಿರ್ದೇಶಕರುಗಳು ಹಾಜರಿದ್ದರು. ಬೇಲೂರು ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದ ಆವರಣದಲ್ಲಿ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣ ಅಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ಸಂಕ್ರಾಂತಿ ಸುಗ್ಗಿ ಸಂಭ್ರಮವನ್ನ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಿದರು. ಬೇಲೂರು ಪಟ್ಟಣದ ಪುಷ್ಪಗಿರಿ ಸಂಘದ ಪ್ರತಿನಿಧಿ ವಿಜಯಲಕ್ಷ್ಮಿ ಮಾತನಾಡಿ, ಪುಷ್ಪಗಿರಿ ಮಹಾಸಂಸ್ಥಾನಕ್ಕೆ ಪೂಜ್ಯ ಜಗದ್ಗುರುಗಳು ಧ್ರುವತಾರೆಯಂತೆ ಬಂದು ಅನನ್ಯ ಸಾಧನೆ ಮಾಡಿದ್ದಾರೆ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ, ಸ್ತ್ರೀ ಸಬಲೀಕರಣ ಸೇರಿದಂತೆ ಹತ್ತಾರು ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡುವ ಮೂಲಕ ಪುಷ್ಪಗಿರಿ ಮಹಾಸಂಸ್ಥಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದ ಕೀರ್ತಿ ಪೂಜ್ಯರಿಗೆ ಸಲ್ಲುತ್ತಿದೆ ಎಂದರು.
ವಿಶೇಷ ಏನು ಅಂತಂದರೆ, ನಾವು ಬೇಲೂರು ಪಟ್ಟಣದಲ್ಲಿ ಒಂದು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಹಬ್ಬವನ್ನು ಮುಂಚೆ ಐದು ದಿನ ಮುಂಚೆನೇ ನಾವಿಲ್ಲಿ ಸ್ವಸಹಾಯ ಸಂಘದ ಸದಸ್ಯರೆಲ್ಲ ಸೇರಿಕೊಂಡು ಸಂಕ್ರಾಂತಿ ಎಳ್ಳು ಬೆಲ್ಲ ಹಂಚೋ ಮೂಲಕ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಹೊಸ ವರ್ಷ ಸಂಭ್ರಮಾಚರಣೆಯನ್ನು ಗುರುಗಳ ಒಂದು ಆಶೀರ್ವಾದದ ಮೂಲಕ ಎಲ್ಲರಿಗೂ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಗುರುಗಳು ಎಲ್ಲ ಈಗ ತಾನೇ ನಮ್ಮಲ್ಲಿ ಎಂಟು ಜಿಲ್ಲೆಗಳಲ್ಲಿ ಸ್ವಸಹಾಯ ಸಂಘಗಳು, ಸಾವಿರಾರು ಸ್ವಸಹಾಯ ಸಂಘ ಆಗಿದೆ, ಸಮಾವೇಶಗಳಾಗಿದೆ. ಮುಂದಿನ ತಿಂಗಳಲ್ಲಿ ನಮ್ಮದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹತ್ತು ಸಾವಿರ ಜನ ಮೇಲಕ್ಕೂ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಸೇರ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಈಗ ಹೋದ ವಾರ ತಾನೇ ಕಾರ್ಯಾಗಾರ, ಮೂರು ದಿನದ ಒಂದು ಕಾರ್ಯಾಗಾರ ಶಿಬಿರವನ್ನು ಯಶಸ್ವಿ ಮಾಡಿದ್ದಾರೆ. ಒಬ್ಬ ಮಹಿಳೆ ಮನೆಗಷ್ಟೇ ಸೀಮಿತ ಅಲ್ಲ, ಅದನ್ನು ಒಂದು ಹೆಜ್ಜೆ ಬದಲಾವಣೆಯನ್ನು ಕಂಡಾಗ ನಮ್ಮಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅನ್ನೋ ಒಂದು ಪ್ರತಿಯೊಬ್ಬ ಮಹಿಳೆಯನ್ನು ಹುರಿದುಂಬಿಸುವಂಥ ಒಂದು ಕಾರ್ಯಕ್ರಮನೂ ಸಹ ಹಮ್ಮಿಕೊಂಡಿದ್ರು. ಒಂದು ಯಶಸ್ವಿಯಾದ ಕಾರ್ಯಕ್ರಮ. ಜೊತೆಗೆ ಇವತ್ತು ವಿಶೇಷ ಏನಂದರೆ, ಈ ಒಂದು ಹಬ್ಬಗಳನ್ನು ನಾವು ಬರೀ ಸ್ವಸಹಾಯ ಸಂಘದಲ್ಲಿ ಹಣ ಕಟ್ಟಿ ಆರ್ಥಿಕವಾಗಿ ಇರೋದಲ್ಲದೆ.
ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ದ್ರಾಕ್ಷಾಯಿಣಿ, ರೇಣುಕಾದೇವಿ, ವೀಣಾ, ಪಾರ್ವತಿ, ರಾಣಿ, ಯಸ್ಮಿನಾ, ಧನಲಕ್ಷ್ಮಿ, ಶಾರದಾ, ಶಿಲ್ಪಾ ರಮೇಶ್, ಗೀತಾ ಪಟೇಲ್ ಇನ್ನು ಮುಂತಾದವರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಷ್ಟ್ರೀಯ ಹೆದ್ದಾರಿಗಾಗಿ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಂಡಿದ್ದು ಗರಿಷ್ಠ ದರ ನಿಗದಿ ಮಾಡದಿದ್ರೆ ಎಲ್ಲ ರೈತರನ್ನ ಒಗ್ಗೂಡಿಸಿ ಡಿಸಿ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿ ಜಿಲ್ಲಾಧಿಕಾರಿಗೆ ಮನವಿ. ಕುವೆಂಪು ಅವರಿಗೆ ಕುವೆಂಪುರವರೇ ಸಾಟಿ, ಅವರನ್ನ ಮೀರಿಸುವ ಸಾಹಿತ್ಯದ ಭಂಡಾರ ಯಾರಿಂದಲೂ ಸಾಧ್ಯವಿಲ್ಲ, ಶಾಸಕ ಸಿಎನ್ ಬಾಲಕೃಷ್ಣ ಶ್ಲಾಘನೆ.
ಮತ್ತು ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.